ಕುಂದಾನಗರಿ ಬೆಳಗಾವಿಯಲ್ಲಿ ನ್ಯೂಸ್ ಏಟೀನ್ ವತಿಯಿಂದ ಕರುನಾಡ ಹಬ್ಬವನ್ನ ಆಚರಿಸಲಾಗ್ತಾ ಇದೆ. ಕರುನಾಡ ಹಬ್ಬಕ್ಕೆ ಎರಡನೇ ದಿನವೂ ಬಿಗ್ ರೆಸ್ಪಾನ್ಸ್ ಸಿಕ್ಕಿದೆ. ಒಂದೇ ಸೂರಿನಲ್ಲಿ ಮನೋರಂಜನೆ ಹಾಗೂ ವೈವಿಧ್ಯಮಯ ತಿಂಡು ತಿನಿಸುಗಳು, ಬಟ್ಟೆಗಳನ್ನ ಖರೀದಿಸಿ ಜನ ಎಂಜಾಯ್ ಮಾಡ್ತಿದ್ದಾರೆ.
ಎಲ್ಲಿ ನೋಡಿದ್ರೂ ಜನವೋ ಜನ, ಮಳಿಗೆಗಳ ಮುಂದೆ ಜನ, ವೇದಿಕೆ ಮುಂಭಾಗದಲ್ಲಿ ಜನ. ಇದು ಬೆಳಗಾವಿಯಲ್ಲಿ ನಡೀತಾ ಇರೋ ಕರುನಾಡ ಹಬ್ಬದ ಅದ್ಧೂರಿ ದೃಶ್ಯಗಳು. ಬೆಳಗಾವಿಯಲ್ಲಿ ಇದೇ ಮೊದಲ ಬಾರಿಗೆ News eighteen Kannada ಕರುನಾಡ ಹಬ್ಬ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಶ್ರೀನಗರದ ಪಾಲಿಕೆ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ನಡೀತಿದೆ. ಮೂವತ್ತೈದಕ್ಕೂ ಹೆಚ್ಚು ಮಹಿಳೆಯರು ಅಡುಗೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ರು. ವೆರೈಟಿ ವೆರೈಟಿ ತಿಂಡಿ ತಿನಿಸುಗಳನ್ನ ತಯಾರಿಸಿದ್ರು. ಇದರಲ್ಲಿ ಪ್ರಮುಖವಾಗಿ ಜೋಳದ ವಡೆ, ಮೆಂತ್ಯ ಹಿಟ್ಟಿನ ಉಂಡೆ, ತುಪ್ಪದ ಅವಲಕ್ಕಿ ಸೇರಿ ವೈವಿಧ್ಯಮಯ ತಿಂಡಿಗಳನ್ನ ಮಾಡಿದ್ರು. ಅಡುಗೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರು ಫುಲ್ ಎಂಜಾಯ್ ಮಾಡಿದ್ರು. ಇನ್ನು ವಿವಿಧ ಭಜನಾ ಕಲಾ ತಂಡಗಳಿಂದ ಕಾರ್ಯಕ್ರಮ ನಡೆಯಿತು. ಉತ್ತರ ಕರ್ನಾಟಕ ಭಾಗದಲ್ಲಿ ಮನೆ ಮಾತಾಗಿರೋ ಭಜನೆಯ ಕಲೆಯನ್ನ ಕಲಾವಿದರು ಪ್ರದರ್ಶಿಸಿದ್ರು. ಸರಿಗಮಪ ಖ್ಯಾತಿಯ ಕಲಾವಿದರು ಅನೇಕ ಹಾಡುಗಳನ್ನ ಹಾಡಿ ರಂಜಿಸಿದ್ರು. ಇಷ್ಟೇ ಅಲ್ಲದೆ ಮಕ್ಕಳ ರ್ಯಾಂಪ್ ವಾಕ್ಗೆ ಪ್ರೇಕ್ಷಕರು ಶಿಳ್ಳೆ ಚಪ್ಪಾಳೆ ಹಾಕಿ ಎಂಜಾಯ್ ಮಾಡಿದ್ರು. ಇವತ್ತು ಕರುನಾಡ ಹಬ್ಬದ ಕೊನೆಯ ದಿನ. ಕಾರ್ಯಕ್ರಮಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಲಿದ್ದಾರೆ. ಜೊತೆಗೆ ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ಹಾಗೂ ಅಡುಗೆ ಸ್ಪರ್ಧೆಯ ಫೈನಲ್ ನಡೆಯಲಿದೆ. ಒಟ್ನಲ್ಲಿ ಕನ್ನಡ ಹಬ್ಬಕ್ಕೆ ಜನರು ಫುಲ್ ಫಿದಾ ಆಗಿದ್ದಾರೆ. Chandrakant Sugandhi, news eighteen, Belagavi.